ಕುಷ್ಟಗಿ, ಜುಲೈ 8. ಯಾವುದೇ ಸಾರ್ವಜನಿಕ ಕಾರ್ಯಕ್ರಮಗಳಿರಲಿ, ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಯಲು ಡೆಕೋರೇಟರ್ಸ್ಗಳ ಶ್ರಮ ಹೆಚ್ಚಿದೆ. ಅವರೇ ನಿಜವಾದ ಶ್ರಮಿಕರು ಎಂದು ಕೊಪ್ಪಳ ಜಿಲ್ಲೆಯ ಶ್ಯಾಮಿಯಾನ ಡೆಕೋರೇಟರ್ಸ್ ಮತ್ತು ಧ್ವನಿ ಬೆಳಕು ಕ್ಷೇಮಾಭಿವೃದ್ಧಿ ಸಂಘದ ನೂತನ ಅಧ್ಯಕ್ಷರಾಗಿ ಪದಗ್ರಹಣಗೊಂಡ ಪಿಸಿಎಚ್ ಪ್ಯಾಲೇಸ್ ಮಾಲೀಕ ಫಕೀರಪ್ಪ ಹೊಸವಕ್ಕಲ ಅಭಿಪ್ರಾಯಪಟ್ಟರು. ಅವರು ಇಂದು ಜಿಲ್ಲಾ ನೂತನ ಪದಾಧಿಕಾರಿಗಳ ಪದಗ್ರಹಣ ಮತ್ತು ಹಿಂದಿನ ಪದಾಧಿಕಾರಿಗಳ ಬೀಳ್ಕೊಡುಗೆ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿ, ಶಾಮಿಯಾನ ಮಾಲೀಕರು ಮತ್ತು ಕಾರ್ಮಿಕರು ಎದುರಿಸುತ್ತಿರುವ ಸಮಸ್ಯೆಗಳನ್ನು ವಿವರವಾಗಿ ಹೇಳಿದರು. ನಮ್ಮ ಅಭಿವೃದ್ಧಿಯ ಹಿಂದೆ ನೆರಳಾಗಿ ನನ್ನ ಧರ್ಮಪತ್ನಿಯ ಪಾಲಿದೆ. ಪ್ರತಿಯೊಬ್ಬ ವ್ಯಕ್ತಿಯ ಹಿಂದೆ ಹೆಂಡತಿಯ ಪಾತ್ರ ಬಹುಮುಖ್ಯವಾಗಿದೆ ಎಂದು ಹೇಳಿದರು. ಸಮಾರಂಭ ಉದ್ಘಾಟನೆ ಮಾಡಿದ ಸಂಸ್ಥಾಪಕ ಅಧ್ಯಕ್ಷ ಗುಂಡಯ್ಯ ಸ್ವಾಮಿ ಹಿರೇಮಠ ಮಾತನಾಡಿ, ನಮ್ಮ ಸಂಘಟನೆಯ ಉದ್ದೇಶಗಳನ್ನು ಪರಿಹರಿಸಲು ಪದಾಧಿಕಾರಿಗಳು ಶ್ರಮಿಸಬೇಕು. ಕಾರಣ ರಾಜ್ಯ ಮಟ್ಟದ ಸಭೆ ದಾವಣಗೆರೆಯಲ್ಲಿ ನಡೆಯಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಹಿಂದಿನ ಜಿಲ್ಲಾಧ್ಯಕ್ಷ ಪದಾಧಿಕಾರಿಗಳಿಗೆ ಮತ್ತು ನೂತನ ಅಧ್ಯಕ್ಷ ಪ್ರಧಾನ ಕಾರ್ಯದರ್ಶಿಗಳಿಗೆ ಎಲ್ಲ ತಾಲೂಕಿನ ಸಂಘದವರು ಸನ್ಮಾನ ಮಾಡಿ ಗೌರವಿಸಿದರು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಸವರಾಜ ಶೆಟ್ಟರ, ವೀರೇಶ ಬಂಗಾರ ಶೆಟ್ಟರ, ಶಾಂತರಾಜ ಗೋಗಿ ಮಾತನಾಡಿದರು. ವೇದಿಕೆಯ ಮೇಲೆ ಜಿಲ್ಲಾ ಖಜಾಂಚಿ ಅಂಬಾಸ ಮೇಹರವಾಡೆ, ಗುರುರಾಜ ಗೌಡ, ನಾಗರಾಜ ಮಳಗಿ, ರಾಜಾಸಾಬ ಕೆಬಿಎನ್, ಶ್ರೀಧರ ಕರಗಿ, ಅಬ್ದುಲ್ ಕರೀಂ ಅತ್ತಾರ, ದಾವೂದ್ ಕನಸಾವಿ, ನಬೀಸಾಬ ದೋಟೆಹಾಳ, ಪ್ರದೀಪ ಪುಡೂರು, ಬಸವರಾಜ ಗುಗುಳಿ, ಶಿವರಾಜ್ ಬೋಗೇರೆ, ಹಿಂದಿನ ಜಿಲ್ಲಾ ಅಧ್ಯಕ್ಷ ಮಾರುತಿ ಚರಾರಿ ಸೇರಿದಂತೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಕುಕನೂರು, ಯಲಬುರ್ಗಾ, ಕೊಪ್ಪಳ, ಲಿಂಗಸುಗೂರ, ಇಳಕಲ್ಲ ಸಂಘದ ಪದಾಧಿಕಾರಿಗಳು ಸಹ ಭಾಗಿಯಾಗಿದ್ದರು. ವರದಿಗಾರರು ಶರಣಪ್ಪ ಲೈನದ್, Hiremannapura, Chanakya express news bureau, Kushtagi.
ಪರಿಶ್ರಮ. ಯಾಕಂದ್ರೆ ನಾವು ರಾತ್ರಿ 12 ಗಂಟೆ ಬರ್ಲಿ, 1 ಗಂಟೆ ಬರ್ಲಿ, ನಮ್ಮ ಶ್ರಮಿಕ್ ಶ್ರಮಿಸಿ ಒಳಗೆ ಕರ್ಕೊಂಡು ಅವ್ರೊಬ್ಬರ ನಮ್ಗ.
ಆದ್ರೆ ರಾತ್ರಿ ಲೇಬರ್ 12 ಗಂಟೆ ಊಟ ಇಲ್ಲ ಅಂದ್ರೆ, 1 ಗಂಟೆ ಊಟ ಅಂದ್ರೆ, ನಮಗೆ 94ರಿಂದ ಇಸ್ವಿಲಿಂದ ಇವತ್ತಿವರೆಗೂ ನಮ್ಮ ಶ್ರೀಮತಿ ನಮ್ಮ ಜೊತೆ ಬಂದಲ್ಲಿಂದ ನಮ್ಮ ಸ್ಟಾಫ್ಗೆ ಊಟದ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅದು ನಾವು ಕ್ಷಮೆ ಈಗ ಪ್ಯಾರ್ಲೆಸ್ ಆಗ್ಬೇಕಂದ್ರೆ, ಈ ಕಲ್ಯಾಣ ಮಂಟಪ ಆಗ್ಬೇಕಂದ್ರೆ ಅವರೊಬ್ರು ಕಾರಣಭೂತ. ಎಲ್ಲ ಶಾಮಿಯಾನ ಸಂಘದ ಮಾಲಕರಿಗೆ ಅವರ ತಂದೆ ತಾಯಿ ಎಂಡ್ರೆ ಅವ್ರಿಗೆ ಮುಖ್ಯ. ಹೆಂಗಂತ ಕೇಳ್ರಿ, ಅವತ್ತು ದಿವಸ ಫಂಕ್ಷನ್ ಹಿಡಿದಿರ್ತೀವಿ, ರಾತ್ರಿ ಊಟ ಬಂದಾಗಿರ್ತ, ಕಾರ್ಮಿಕರು ಊಟ ಕೇಳ್ತಾರ, ಮನೆ ಮಾಲಕ ಊಟ ಇರಂಗಿಲ್ಲ. ಮರುದಿವ್ಸ ನಮ್ದು ಊಟದ ಇರ್ತ, ಎಷ್ಟೇ ಉಂಡ್ರೆ ಅಂತಾರ. ಅವತ್ತು ರಾತ್ರಿ ಊಟ ಕೂಡ ಇರಂಗಿಲ್ಲ ನಮ್ಗೆ. ದಾಬಾಕ್ ಹೋದ್ರೆ ದಾಬಾದಾಗ ಊಟ ಸಿಗಂಗಿಲ್ಲ, ಹೋಟೆಲ್ ಹೋದ್ರೆ ಊಟ ಸಿಗಲ್ಲ. ನಮ್ದು ಕೆಲಸ ಆಗ್ಬೇಕಂತ ಒಂದು ಗುರಿ ಇತ್ತು. ನಮ್ಮ ಗುಮಾಸ್ತರು ಏನ್ ಮಾಡ್ತಾರ, ನಮ್ಮ ಸಾವುಕಾರ್ದು ಹೆಸರು ಬರ್ಕೊಂಡು ಗುಮಾಸ್ತರು ಬೇಕು. ಗುಮಾಸ್ತರು ರಾತ್ರಿ ಅವ್ರು ಕಷ್ಟಪಟ್ಟು ದುಡಿದ ಮೇಲೆ ನಾವು ಮಾಲಕರು ಬರ್ತೀವಿ, ಅಲ್ಲಿವರೆಗೂ ಬರಕ್ಕೆ ಸಾಧ್ಯ ಇಲ್ಲ. ಅಂತ ಟೈಮ್ನಾಗ ನಮ್ಮ ಶ್ರೀಮತಿ ಅವ್ರು ರಾತ್ರಿ ಎದ್ದು 12 ಗಂಟೆ 1 ಗಂಟೆ ಅಲ್ಲಿ ಅನ್ನ ಸಾಂಬಾರು ಮಾಡಿಕೊಟ್ಟಾರೆ. ಅವೆಲ್ಲ ಮಾಡಿಕೊಟ್ಟ ಮೇಲೆ ಇಷ್ಟೆಲ್ಲ ನಾವು ಮುಂದೆ ಬರಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಇದಕ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ನಮ್ಮ ಕಸ್ಟಮರ್ ಎಷ್ಟೇ ಸಿಗ್ತಾರ, ಆದ್ರೆ ಅವ್ರು ಸ್ಪಂದನೆ ಮಾಡಲ್ಲ, ಇನ್ನೇ ನೆಕ್ಸ್ಟ್ ಟೈಮ್ ನಮ್ಮ ಕಡೆ ಕಸ್ಟಮರ್ ಬರಲ್ಲ. ಸರ್ವಿಸ್ ಇಲ್ಲ ಅಂತೇಳಿ ನಮ್ಮ ವೃತ್ತಿ ಬಾಂಧವರು ವಿನಂತಿ ಮಾಡೋದಂದ್ರೆ, ಸರಿಯಾದ ಸಮಯಕ್ಕೆ ನಾವು ಅವ್ರಿಗೆ ಕೊಡಲಿಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ನಮ್ ನಂಬಲ್ಲ. ಈಗ ಊಟಕ್ಕಿಲ್ಲದ ಉಪ್ಪಿನಕಾಯಿ ತೊಗೊಂಡು ಏನಪ್ಪ ಈಗ ಹಾಕಿದ್ರೆ ಮಾಡಮ್ಮ ಅಂತಾರೆ ಅವರು. ಅದಕ್ಕೆ ನಮ್ಮ ಕಾರ್ಮಿಕರು, ನಮ್ಮ ಮಾಲಕರು ಜವಾಬ್ದಾರಿಯುತವಾಗಿ ಕೆಲಸ ಮಾಡೋರು. ಫಸ್ಟ್ಗೆ ರಾಷ್ಟ್ರಕ್ಕಾಗಿ ಯೋಧರು ನಮ್ಮ ದೇಶಕ್ಕೆ ಕಾಯ್ತಾರ, ಪೊಲೀಸರು ನಮ್ಮ ಮನೆ ಕಾಯ್ತಾರ. ನಾವು ನಿಮ್ಮ ಊರನ್ನೆಲ್ಲ ಕಾರ್ಯಕ್ರಮ ಮಾಡುವಂಥ ಫಸ್ಟ್ ಪೊಲೀಸರು ನಾವೇ.